ಕ್ಷೇತ್ರದ ಏನು ಫಲಿತಾಂಶನೇ ಜನಾದೇಶದ ಮುಂದೆ ಯಾವ ಒಬ್ಬ ಯಾವ ದೊಡ್ಡವರಾಗಿರ್ಬೋದು, ಹಿರಿಯರಾಗಿರ್ಬೋದು, ಕಿರಿಯರು ಯಾರು ಏನೂ ಅಲ್ಲ ಅನ್ನೋದು ಈ ಒಂದು ಚುನಾವಣೆ ಸಾಬೀತು ಮಾಡಿದೆ. ಜೊತೆಗೆ ಅವ್ರಿಗೆ ಅನ್ಯಾಯ ಆಯ್ತಲ್ಲ ಅವ್ರಿಗೆ. ಈಗ ಇದು ಇವರು ಮಾಡಿದ್ದೇನು, ಪಾಪ ಅವ್ರನ್ನ ನಂಬಿಸಿ ಲೋಕಸಭೆ ಚುನಾವಣೆಯಲ್ಲಿ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಂಡ್ರು. ಏನು ಕೆಲಸ ಮಾಡಿದ್ರು, ಏನು ಒಳ್ಳೇದು ಮಾಡಿದ್ರು ಅವ್ರಿಗೆ? ಅವರು ನೂರು ನೂರು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ ಅವರು. ನಾವಂತೂ ಖುಷಿ ಆಯ್ತು ಅವರು ಯಾವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ರು ನಮ್ ನಾವೆಲ್ಲ ಅತ್ಯಂತ ಖುಷಿ ಪಟ್ವಿ. ಮತ್ತೆ ಒಳ್ಳೆ ನಿರ್ಧಾರ ಮಾಡಿದ್ದಾರೆ ಅಂತ ನಾವು ಸ್ವಾಗತಿಸಿದ್ವಿ.
ಈಗ ಜನ ಬಹಿರಂಗವಾಗಿ ಕನ್ಫ್ಯೂಸ್ ಅಂದರೆ ಇದನ್ನು ವ್ಯಕ್ತಪಡಿಸಿದ್ರು.
ಇಲ್ಲ ಇಲ್ಲ ಈಗ ನಾವು ಮಾತಾಡ್ಬೋದು ಏನೇನಾದ್ರು. ಸಿದ್ದರಾಮಯ್ಯ ಸಾಹೇಬರಿಗೆ ವೈಯಕ್ತಿಕವಾಗಿ ಏನೇನು ಮಾತಾಡಿದ್ರಿ ಅಂತ ನಿಮಗೆಲ್ಲ ಗೊತ್ತು. ಡಿ ಕೆ ಶಿವಕುಮಾರ್ ಸಾಹೇಬರು ಸುರೇಶ್ ಅನ್ನೋರ್ ಬಗ್ಗೆ ಏನೇನು ವೈಯಕ್ತಿಕವಾಗಿ ಮಾತಾಡಿದ್ರಿ ಅಂತ ನೀವೇ ನೋಡಿದ್ದೀರಿ. ಅದೇ ರೀತಿ ಅವರು ಬಾಯಿ ತಪ್ಪು ಒಂದು ಮಾತಾಡಿದ್ರೆ ತಪ್ಪೇನಿದೆ? ಬಾಯಿ ತಪ್ಪು ಒಂದೊಂದು ಮಾತು ಈಗ ಯಾರಾಗ್ಲಿ ನಾವು ಯಾರು ತಪ್ಪು ಮಾಡದೇ ಇರ್ತೀವ ಮಾತಾಡ, ಅದನ್ನೇನು ಚುನಾವಣೆಗೆ ಇಂಪ್ಯಾಕ್ಟ್ ಆಗಿಲ್ಲ. ಆಗದಾಗಿದ್ರೆ ನಾವು ಸೋಲ್ಬೇಕಾಗಿತ್ತಲ್ಲಿ. ಈಗ ಅವರು ಸರಿಯಾದ ರೀತಿ ಆಯ್ಕೆ ಮಾಡ್ಕೊಂಡು ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಇರಬೇಕಿತ್ತು. ನಾವು ಎಲ್ಲಿ ಕಳ್ಕೊಂಡಿದೀವಿ ಅಲ್ಲಿ ಹುಡುಕ್ಬೇಕಿತ್ತು. ರಾಮನಗರದಲ್ಲೇ ಇನ್ನೊಂದು ಬಾರಿ ಪ್ರಯತ್ನ ಮಾಡ್ಬೋದಿತ್ತು. ಇಲ್ಲ ಅವರು ಲೋಕಸಭೆಗೆ ಅವ್ರ ತಂದೆ ಬದಲು ಅವರೇ ನಿಂತ್ಕೊಬೋದಾಗಿತ್ತು ಮಂಡ್ಯದಲ್ಲಿ, ಅದು ಮಾಡ್ಬೋದಿತ್ತು.
ಹ್ಞೂ
ಲೋಕಸಭೆಯಲ್ಲೇ ಅವರೇ ನಿಂತ್ಕೊಬೋದಾಗಿತ್ತು. ಇವರು ಮಗವ್ರನ್ನ ನಾವು ಗೆಲ್ಲಿಸಲೇಬೇಕು ಅಂತಾಗಿದ್ರೆ ಲೋಕಸಭೆಯಲ್ಲಿ ಮಗವ್ರಿಗೆ ಬಿಟ್ಕೊಡ್ಬೋದಾಗಿತ್ತಲ್ಲ ಇವರು ಮಂಡ್ಯದಲ್ಲಿ. ರಾಮನಗರದಲ್ಲೇ ಮಾಡ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಈಗ ಚನ್ನಪಟ್ಟಣ ಇವ್ರಿಗೆ ಅವಶ್ಯಕತೆ ಇರಲಿಲ್ಲ. ಇವರು ಇವರಾಗೆ ಮಾಡ್ಕೊಂಡಿದ್ದಿದ್ದು, ಜನ ಮಾಡಿದ್ದಲ್ಲ. ಜನದ ಮೇಲೆ ನಾವು ಯಾರೂ ದೂರಬಾರ್ದು.
ಜೆ ಡಿ ಎಸ್ನವರೇ
ನೂರಕ್ಕೆ ನೂರು ಅವರಾಗ ಅವರೇ ಮಾಡ್ಕೊಂಡಿದ್ದು.
ಪ್ರಯತ್ನ ಮಾಡಬೇಕು ನೀವು.
ಆಮೇಲೆ ವ್ಯಾಮೋಹ ಇರಬಾರ್ದು ಕುಟುಂಬದ ಮೇಲೆ, ಅದು ಕಡಿಮೆ ಆಗ್ಬೇಕು. ರಾಜಕಾರಣಿಗಳು ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ರು ಆಗಲಿ, ಕುಟುಂಬದಲ್ಲಿ ಒಬ್ರು ಇಬ್ರು ರಾಜಕೀಯ ಮಾಡ್ತಾ ಇರಬೇಕು. ಕುಟುಂಬದವರೆಲ್ಲ ರಾಜಕೀಯ ಮಾಡ್ತಾ ಹೋದ್ರೆ ಇದು ಜನ ಕೊಡ್ಸೋಂಥ ಉತ್ತರ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಾವು ವೈಯಕ್ತಿಕವಾಗಿ ನನ್ನ ಅಲ್ಲಿ ನಾವೆಲ್ಲ ಅಲ್ಲಿ ಇನ್ಚಾರ್ಜ್ ಆಗಿದ್ವಿ. ನಮ್ಮ ಮಳೂರು ಜಿಲ್ಲಾ ಪಂಚಾಯತಿಗೆ ನಾವು ಸಹ ಹಾಕಿದ್ರು. ಚನ್ನಪಟ್ಟಣ ನಾವು ಗೊತ್ತಿತ್ತು, ಇದೇ ನಮ್ಗೆ ಆಶ್ಚರ್ಯಕರವಾದಂಥ ರಿಸಲ್ಟ್ ಅಂತಲ್ಲ. ನೂರಕ್ಕೆ ನೂರು ನಾವು ಒಂದು ಇಪ್ಪತ್ತೈದು ಸಾವಿರದ ಅಂತರದಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋದು ನಮಗೆ ಕಾನ್ಫಿಡೆಂಟ್ ಇತ್ತು. ಆದ್ರೆ ಸುಮ್ಮನೆ ಈ ಏನು ರಿಪೋರ್ಟ್ಸ್ ಹಾಗೆ ಹೀಗೆ ಅಂತ ಹೇಳಿ.
ತೆಗೆದುಕೊಂಡ್ರಂತ.